ಎರಡೇ ದಿನ ಟಾರ್ ಹಾಕ್ತೀವಿ.
ಅಣ್ಣ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಇದು sira ಟು ಅಮರಾಪುರ ರಸ್ತೆ ಕಾಮಗಾರಿ ನಡೀತಾ ಇದೆ. ಕಾಮಗಾರಿಲಿ ಕ್ವಾಲಿಟಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಸುಮಾರು ಜನ ಸಾರ್ವಜನಿಕರು ಹೇಳಿದ್ರು, ಒಂದು ಸ್ವಲ್ಪ ಕ್ವಾಲಿಟಿ ಕೇಳ್ರಿ, ಎಲ್ಲಾನು ಕೇಳ್ತೀರಾ, PWD ರಸ್ತೆ ಯಾಕೆ ಕೇಳಲ್ಲ ಅಂತ ನಮಗೆ ಕೇಳಿದ್ರು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ನೀವು ನೋಡ್ತಾ ಇರ್ಬೋದು, ಯಾಕಂತಂದರೆ ಇಲ್ಲಿ ಗ್ರೇಡಿಂಗ್ ಆಗ್ತಾ ಇದೆ. ಗ್ರೇಡಿಂಗ್ ಅಂದರೆ ಲೆವೆಲ್ಲು ಮಾಡ್ತಾ ಇದ್ದಾರೆ ಒಂದು ಕಡೆ, ಅದಾದಮೇಲೆ ವೆಹಿಕಲ್ಗಳು ಬರ್ತಾ ಇದ್ದಾವೆ. ಅಂದರೆ ಗ್ರೇಡಿಂಗ್ ಮಾಡ್ದಂಗೆ ವೆಹಿಕಲ್ ಅದ್ರ ಮೇಲೆ ಹೋಗ್ತಾ ಇದ್ದಾವೆ. ಅಂದರೆ ಲೆವೆಲ್ ಎಲ್ಲಿ ಸಿಗುತ್ತೆ ಅವ್ರಿಗೆ ಒಂದು ಪಾಯಿಂಟು. ಜೊತೆಗೆ ಅದು ಎಲ್ಲಿ ಕೂತ್ಕೊಳ್ಳುತ್ತೆ ಅಂದರೆ ಕೂತ್ಕೊಳ್ಳಲ್ಲ, ಅದು ಬತ್ತಿದಂಗೆ ಟೈರೆಲ್ಲ ಸ್ಕಿಡ್ ಆಗ್ತಾ ಇರ್ತೈತೆ, ಮತ್ತೆ ಜಲ್ಲಿ ಎದ್ದೇಳ್ತಾ ಇರ್ತೈತೆ. ನೋಡ್ಬೋದು ಇಲ್ಲಿ ತೋರ್ಸಪ್ಪ, ಇಲ್ಲಿ ಇದು ರೋಲಿಂಗ್ ಆಯ್ತೆ, ಇದು ಇಲ್ಲಿ ರೋಲಿಂಗ್ ಆಯ್ತೆ. ರೋಲಿಂಗ್ ಆಗಿದ್ದಾದ್ಮೇಲೆ ವೆಹಿಕಲ್ಗಳು ಓಡಾಡ್ತಾ ಇರ್ತವೆ, ಮತ್ತೆ ಎದ್ದೇಳ್ತಾ ಇರ್ತೈತೆ. ಈಗ ಇದು ಫಿನಿಶಿಂಗ್ ಆಗೋಗ್ಬಿಟ್ಟಿದೆ ಇವ್ರ ಲೆಕ್ಕ, PWD engineer ಲೆಕ್ಕ ಫಿನಿಶಿಂಗ್. ಇದು ಹೈ ಕ್ವಾಲಿಟಿ ರಸ್ತೆ, ಹೈ ಕ್ವಾಲಿಟಿ ರಸ್ತೆ. ನಾಳೆ ಟಾರ್ ಹಾಕ್ತಾರೆ, ಟಾರ್ ಹಾಕಿದ್ರೆ ಮುಗ್ದೋಯ್ತು, ಅಂದರೆ ಇವ್ರ ಕೆಲಸ ಮುಗೀತು ಅಂತ ಅರ್ಥ. ಬಟ್ ನಾನೇನಪ್ಪ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತಂದರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಡೈವರ್ಷನ್ ಕೊಟ್ಟಿಲ್ಲ. ಡೈವರ್ಷನ್ ಅಂದ್ರೆ ಏನು? ಅವರು ವರ್ಕ್ ಒಂದು ಸೈಡ್ ಮಾಡಿದ್ರೆ ನೋಡ್ತಾರೆ, ವರ್ಕು ಒಂದು ಸೈಡ್ ವರ್ಕ್ ಮಾಡಿದ್ರೆ ಗಾಡಿ ಒಂದು ಸೈಡ್ ಹೋಗೋಕ್ಕೆ ಡೈವರ್ಷನ್ ಕೊಡಬೇಕು. ಈ ಡೈವರ್ಷನ್ನೇ ಕೊಟ್ಟಿಲ್ಲ ನೋಡ್ರಿ, ನೀವು ನೋಡ್ತಾ ಇರ್ಬೋದು. ನೀವು ಅಲ್ಲೇ ಕೆಲಸ ಮಾಡ್ತಾವ್ರೆ, ಅಲ್ಲೇ ಕೆಲಸ ಮಾಡ್ತಾರೆ, ಅಲ್ಲೇ ಗಾಡಿಗಳು ಹೋಗ್ತಾ ಇದಾವೆ. ಈ ಡೈವರ್ಷನ್ಗೂ ಒಂದು ಎಸ್ಟಿಮೇಟ್ ಮಾಡಿರ್ತಾರೆ, ಅಂದರೆ ಡೈವರ್ಷನ್ಗೆ ಇಷ್ಟು ಅಮೌಂಟ್ ಅಂತ ಇಟ್ಟಿರ್ತಾರೆ. ಆ ಅಮೌಂಟ್ ಇದರಲ್ಲೇ ಮಿಕ್ಸ್ ಮಾಡಿಬಿಡ್ತಾರೆ. ಅಂದರೆ ಡೈವರ್ಷನ್ ಮಾಡೋದೇ ಇಲ್ಲ ಕೆಲಸ. ಒಂದು ಸೈಡ್ ಗಾಡಿ ಹೋಗ್ಬಿಡ್ಬೇಕು, ಒಂದು ಸೈಡ್ ಕೆಲಸ ಮಾಡ್ಕೋಬೇಕು. 1 ಕಿಲೋಮೀಟ್ರ್ ಹಂಗೆ 1 ಕಿಲೋಮೀಟ್ರು ಡಿವೈಡ್ ಆ ಕಡೆ ಈ ಕಡೆ ಚೇಂಜ್ ಮಾಡ್ಕೋತಾ ಇರಬೇಕು. ಇದು ಅದು ಪ್ಲ್ಯಾನೇ ಇಲ್ಲ. ಟೋಟಲಿ ಹೇಳ್ಬೇಕು ಅಂತಂದರೆ ಹೈ ಕ್ವಾಲಿಟಿ ರೋಡು ಅಂತ ಹೇಳ್ತಾರೆ. ಇದು ಹೈ ಕ್ವಾಲಿಟಿ ರೋಡು ಅಂತಂದರೆ ಅದು ಯಾವ ಮಟ್ಟದಲ್ಲಿ ಹೈ ಕ್ವಾಲಿಟಿನೋ ಗೊತ್ತಿಲ್ಲ. ನೋಡಿ ನೀವೇ ನೋಡ್ತಾ ಇರ್ಬೋದು. ನೋಡಿ ನೋಡಿ ಗಾಡಿ ನೋಡಿ, ಗಾಡಿ ಹೆಂಗ್ ಹೋಗ್ತದೆ.
ಗ್ರೇಡಿಂಗ್ ಆಗೈತೆ, ಎಲ್ಲ ಗ್ರೇಡಿಂಗ್ ಆಗೈತೆ, ಮತ್ತೆ ಎದ್ದೇಳ್ತಾ ಇರ್ತೈತೆ ಜಲ್ಲಿ. ನಾಳೆ ಇಂಜಿನಿಯರ್ ಬರ್ತೀನಿ ಅಂತ ಹೇಳಿದ್ದಾರೆ PWD Govindaraj ಅವರು. ಗೋವಿಂದರಾಜ್ ಅವ್ರ ಹತ್ರ ನಾವು ಕ್ಲಾರಿಫಿಕೇಶನ್ ತಗೊಳ್ಳೋಣ, ಏನಂತ ಯಾವ ಕ್ವಾಲಿಟಿ ರೋಡ್ ಇದು, ಹೈ ಕ್ವಾಲಿಟಿ ರೋಡ್ ಅಂತ ಇದ್ದೀರಲ್ವಾ, ಡೈವರ್ಷನ್ಗೆ ಅಮೌಂಟ್ ಇಟ್ಟಿರ, ಎಸ್ಟಿಮೇಟ್ ತೊಗೊಬನ್ನಿ, ಎಸ್ಟಿಮೇಟ್ ಚೆಕ್ ಮಾಡೋಣ ಏನೇನು ಲೇಯರು. ಆಮೇಲೆ ಇದನ್ನ ಡೀಪಾಗಿ ತೆಗ್ದಿಲ್ಲ ಇವರು, ಮೇಲ್ಗಡೆ ಟಾರ್ ಮಾತ್ರ ಕೆರೆದಿದ್ದಾರೆ. ಟಾರ್ ಕೆರೆದ್ಬಿಟ್ಟು ಸೈಡ್ಗೆ ಹಾಕಿ ಅಲ್ಲಿಂದ ಏನು ವೆಟ್ ಮಿಕ್ಸು ಅಂದರೆ ಜಲ್ಲಿ ಜಲ್ಲಿ ಇದೆಲ್ಲ ಹಾಕೊಂಡು ಹೋಗ್ತಾ ಇದ್ದಾರೆ. ಅದಷ್ಟೇ ಎಸ್ಟಿಮೇಟಲ್ಲಿ ಇರೋದು ಅಂತ ಹೇಳಿದ್ದಾರೆ. ಇದಕ್ಕೆ 1 ಕಿಲೋಮೀಟ್ರಿಗೆ ಎಷ್ಟು ದುಡ್ಡು ಇಟ್ಟಿದ್ದಾರೆ ಮತ್ತು ಯಾವ ಥರ ಪ್ಲ್ಯಾನು ಅಂತ ಹೇಳ್ಬಿಟ್ಟು ನಾಳೆ ಇಂಜಿನಿಯರ್ ಗೋವಿಂದರಾಜ್ ಅವ್ರ ಹತ್ರ ನಾನು ಕೇಳಿದ್ದೀನಿ. ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಾಳೆ ಸಿಗ್ತೀನಿ ಅಂತ ಹೇಳಿದ್ದಾರೆ. ನಾಳೆ ನೋಡೋಣ ಇದಕ್ಕೆ ಡೈವರ್ಷನ್ಗೆ ಎಷ್ಟು ಪ್ಲ್ಯಾನ್ ಇಟ್ಟಿಲ್ವಾ, ಅಂದರೆ ಅಮೌಂಟ್ ಇಟ್ಟಿಲ್ವಾ ಡೈವರ್ಷನ್ಗೆ ಅಂತ ಹೇಳ್ಬಿಟ್ಟು ನಾಳೆ ಕೇಳ್ಬಿಟ್ಟು ನಾನು ನಿಮಗೆ ಅದಕ್ಕೆ ಆನ್ಸರ್ ಮಾಡ್ತೀನಿ.
ನೋಡಿ, ಇದು ಮಣ್ಣು ಹಾಕಿದಾರೆ ಆಯ್ತಾ? ಅಂದ್ರೆ ಈ ಮಣ್ಣು ಹಾಕಿದ್ದಾದ್ಮೇಲೆ ಆಕ್ಚುಲಿ ಫೈನಲ್ ಫಿನಿಶಿಂಗ್ ಹೆಂಗಪ್ಪ ಕೊಡ್ಬೇಕು ಅಂತಂದ್ರೆ ಟಾರ್ ಹಾಕಿ ಎಲ್ಲ ಮುಗ್ದಾದ್ಮೇಲೆ ಟಾರ್ ಏನ್ ಹೈಟ್ ಬಂದೈತೆ ಅದ್ರ ಲೆವೆಲ್ಗೆ ಮಣ್ಣು ಹಾಕಿ ರೋಲಿಂಗ್ ಮಾಡ್ಕೋಬೇಕು. ಇವರು ಫಸ್ಟೇನೆ ಮಣ್ಣು ಹಾಕೊಂಡಿದ್ದಾರೆ ಇಲ್ಲಿ ನೋಡಿ, ಯಾವುದೇ ರೋಲರ್ ಇಲ್ಲ ಏನಿಲ್ಲ. ಈಗ ನೋಡಿ, ಈಗ ಈ ಕಡೆ ತೋರಿಸಿಲ್ಲ ಡೀಪು, ಆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಈ ಕಡೆ ಎದುರುಗಡೆ ಗಾಡಿ ಬಂದಾಗ ವೆಹಿಕಲ್ಗಳು ಹಿಂಗ್ ಬಂದ್ರೆ ಸೀದಾ ಹಳ್ಳಕ್ ಬಿದ್ದಿರ್ತಾನೆ. ಈ ತರ ಕಾಮಗಾರಿ ಮಾಡ್ತಾ ಇದಾರೆ. ಇದು ಯಾವ ಒಟ್ನಲ್ಲಿ ಸಾರ್ವಜನಿಕರಿಗೆ ಇದು ತೊಂದರೆ ಆಗ್ತಾ ಇದೆ. ಒಂದು ಏನಪ್ಪಾ ಅಂದ್ರೆ ಇನ್ನೊಂದು ವಿಷಯ ಏನ್ ಹೇಳ್ಬೇಕು ಅಂತ ಅಂದ್ರೆ ಡೈವರ್ಷನ್ ಕೊಟ್ಟಿಲ್ಲ. ಮೈನು ಡೈವರ್ಷನ್ ಕೊಡ್ಬೇಕಾಗಿರೋದು ಎಸ್ಟಿಮೇಟ್ ಅಲ್ಲಿ ಫಸ್ಟೇ ಇಟ್ಟಿರ್ತಾರೆ ಎಸ್ಟಿಮೇಟ್. ನ ಕೇಳ್ಬಿಟ್ಟು ಮಿಕ್ಕಿದ್ದನ್ನ ಮಾತಾಡೋಣ.
ನೋಡಿ, ಇದು ಯಾವುದೇ ರೀತಿ ಕ್ವಾಲಿಟಿ ಇಲ್ಲ. ಕ್ವಾಲಿಟಿ ಅಂತಂದರೆ ಅದು ವರ್ಕೇ ಬೇರೆ ಥರ ಇರ್ತದೆ. ನೋಡೋಣ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇರು ಇರು.
ಅಲ್ಲಿ ರೋಡ್ ಕ್ರಾಸ್ ಮಾಡಿನಲ್ಲ ಅವನು. ನೋಡು, ಹಂಗೆ ಹಂಗೆ ಎದ್ದೇಳತ್ ನೋಡು. ಸರಿ ನೋಡು, ಮತ್ತೆ ಎದ್ದೇಳತ್. ಇದ್ದದ್ದು ಯಾವ್ದಾನ ಒಂದು.
ಯಾರನ್ನ ಮಾತಾಡ್ಬೇಕು.
ಮಾತಾಡಿ.
ಮೈಕ್ ಹಾಕಿ.